ಫ್ರೆಂಡ್ಸ್, ಕೇಂದ್ರ ಸರ್ಕಾರ ಹೊಸ ಪ್ಯಾನ್ ಕಾರ್ಡ್ನ ಜಾರಿಗೆ ತರ್ತಾ ಇದೆ. ಈ ಹೊಸ ಪ್ಯಾನ್ ಕಾರ್ಡ್ಗೆ ಎಲ್ಲರೂ ಅಪ್ಡೇಟ್ ಆಗಬೇಕು ಅಂತ ಹೇಳಿ ಎಲ್ಲ ಭಾರತೀಯರಿಗೆ ಕೇಂದ್ರ ಸರ್ಕಾರ ತಿಳಿಸಿದೆ. ಈ ಪ್ಯಾನ್ ಕಾರ್ಡು ಹೊಸ ಹೊಸ ಫೀಚರ್ಗಳ ಜೊತೆಗೆ ಜನರ ಕೈ ಸೇರಲು ಇದು ವಿಶೇಷವಾಗಿ ತಯಾರಾಗಿದೆ ಅಂತೆ. ಪ್ರಸ್ತುತ ಪ್ಯಾನ್ ಕಾರ್ಡ್ ಭಾರತೀಯರಿಗೆ ಪ್ರಮುಖ ದಾಖಲೆಯಾಗಿದೆ. ಹಲವು ವೈಶಿಷ್ಟ್ಯ ಮತ್ತು ಸುಧಾರಿತ ಸೌಲಭ್ಯಗಳೊಂದಿಗೆ ಪ್ಯಾನ್ ಟೂ ಪಾಯಿಂಟ್ ಜೀರೋ ಅಥವಾ ಟೂ ಪಾಯಿಂಟ್ ಓ ಅನ್ನೋ ಹೆಸರಲ್ಲಿ ಹೊಸ ಕಾರ್ಡ್ ನೀಡಲು ಕೇಂದ್ರ ಸರ್ಕಾರ ಅನುಮೋದನೆ ನೀಡಿದೆಯಂತೆ. ಈ ಹೊಸ ಕಾರ್ಡ್ನ ಜಾರಿಗೆ ತರೋ ಸುದ್ದಿನ ಕೇಳಿ ಜನರಿಗೆ ಅನೇಕ ಗೊಂದಲಗಳು ಶುರುವಾಗಿದೆಯಂತೆ. ಏನಪ್ಪಾ ಇದು ಹೊಸ ಪ್ಯಾನ್ ಕಾರ್ಡ್ ಬರ್ತಾ ಇದೆಯಂತೆ, ಈ ಹೊಸ ಪ್ಯಾನ್ ಕಾರ್ಡ್ ಬಂದ್ರೆ ನಮ್ಮ ಹತ್ರ ಇರೋ ಪ್ಯಾನ್ ಕಾರ್ಡ್ ಏನಾಗತ್ತೆ, ಅದನ್ನು ಯೂಸ್ ಆಗಲ್ವಾ, ಮುಂದೆ ನಿಷ್ಕ್ರಿಯ ಆಗ್ಬಿಡತ್ತಾ, ನಾವು ಈ ಹೊಸ ಪ್ಯಾನ್ ಕಾರ್ಡ್ನ ಅಪ್ಲೈ ಮಾಡ್ಬೇಕಂದ್ರೆ ಹೇಗೆ ಮಾಡಬೇಕು, ಇದಕ್ಕೇನಾದ್ರೂ ದುಡ್ಡು ಕಟ್ಟಬೇಕಾ, ಈ ತರ ಎಲ್ಲ ಜನಗಳ ಮನಸ್ಸಲ್ಲಿ ಕನ್ಫ್ಯೂಸ್ ಆಗ್ತಾ ಇದೆ. ಇದ್ರ ಬಗ್ಗೆ ಒಂದಷ್ಟು ಮಾಹಿತಿ ನೀಡೋಣ ಅಂತ ಈ ವಿಡಿಯೋ ಮಾಡ್ತಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ಈ ವಿಡಿಯೋ ನೋಡಿ ಫ್ರೆಂಡ್ಸ್. ಪ್ಯಾನ್ ಅಂದ್ರೆ ಏನು ಅಂತ ಇತ್ತೀಚೆಗೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರೋದೇ ಅಲ್ವಾ, ಪರ್ಮನೆಂಟ್ ಅಕೌಂಟ್ ನಂಬರ್ ಅಂತ. ಇದನ್ನ ಆದಾಯ ತೆರಿಗೆ ಇಲಾಖೆಯವರು ವಿತರಣೆ ಮಾಡ್ತಾರೆ. ಇದನ್ನ ತೆರಿಗೆದಾರರು ಅಂದ್ರೆ ಗೌರ್ಮೆಂಟ್ಗೆ ತೆರಿಗೆ ಕಟ್ಟೋರು ಈ ಪ್ಯಾನ್ ಕಾರ್ಡನ್ನ ಹೊಂದಿರೋದು ಅತ್ಯವಶ್ಯಕ ಆಗಿದೆ. ಬಿಸ್ನೆಸ್ ಮ್ಯಾನ್ಗಳಿಗೂ ಕೂಡ ಇದು ತುಂಬಾನೇ ಮುಖ್ಯ ಆಗಿದೆ. ಕೇಂದ್ರ ಸರ್ಕಾರ ಪ್ಯಾನ್ ಟೂ ಪಾಯಿಂಟ್ ಓ ಅನ್ನ ಪರಿಚಯ ಮಾಡಿದೆ. ಈಗಾಗಲೇ ಪ್ಯಾನ್ ಕಾರ್ಡ್ ಇದೆಯಲ್ಲ, ಇನ್ನೊಂದು ಪ್ಯಾನ್ ಕಾರ್ಡ್ ಮಾಡಿಸ್ಬೇಕಾ ಅಂತ ಅನ್ಕೋಬೇಡಿ, ಹಾಗೇನಿಲ್ಲ. ನಮ್ಮ ಹತ್ರ ಇರೋ ಹಳೆ ಪ್ಯಾನ್ ಕಾರ್ಡ್ಗೆ ಹೊಸ ಫೀಚರ್ಸ್ಗಳನ್ನ ಆ್ಯಡ್ ಮಾಡಿ ಅಪ್ಗ್ರೇಡ್ ಮಾಡಿದಾರಂತೆ ಅಷ್ಟೇ. ಪ್ಯಾನ್ ಕಾರ್ಡ್ ಅಪ್ಲೈ ಮಾಡೋದನ್ನ ತುಂಬಾ ಸರಳೀಕರಣ ಕೂಡ ಮಾಡಿದ್ದಾರೆ. ಪೇಪರ್ಲೆಸ್ ಆಗಿ ಪ್ಯಾನ್ ಕಾರ್ಡನ್ನು ತಗೋಬಹುದು ಅಂತ. ಫ್ರೆಂಡ್ಸ್, ಈ ಪ್ಯಾನ್ ನಂಬರ್ ಥರನೇ ಟ್ಯಾನ್ ನಂಬರ್ ಅಂತ ಕೂಡ ಇರುತ್ತೆ. ಅಂದರೆ ಟ್ಯಾನ್ ಅಂದರೆ ಟಿ ಎ ಎನ್ಗೆ expansion tax deduction and collection account number ಅಂತ. ಇದೇ ಥರ T I N T I N number ಅಂತ ಕೂಡ ಇರುತ್ತೆ. ಈ ನಂಬರ್ಗಳೆಲ್ಲ ಬಿಸ್ನೆಸ್ ಮನ್ಗಳಿಗೆ ತುಂಬಾನೇ ಮುಖ್ಯ ಆಗಿದೆ. ಎಲ್ಲ ಬಿಸ್ನೆಸ್ ಮನ್ಗಳು ನಮಗೆ ಎಲ್ಲ ಕಡೆ ಬೇರೆ ಬೇರೆ ನಂಬರ್ ಇರೋದ್ರಿಂದ ತುಂಬ ಕಷ್ಟ ಆಗ್ತಿದೆ, ಎಲ್ಲಾನು ಕಾಮನ್ ನಂಬರ್ ಆದರೆ ತುಂಬ ಒಳ್ಳೆಯದು ಅಂತ ಕೇಳ್ಕೊಂಡಿದ್ರಂತೆ. ಇದು ಕಾಮನ್ ಬಿಸ್ನೆಸ್ ಐಡೆಂಟಿಫೈಯರ್ಗೋಸ್ಕರ ಪ್ರಯೋಗ ಮಾಡಲಾದ ಪ್ಯಾನ್ ಕಾರ್ಡ್ ಅಪ್ಗ್ರೇಡ್ ಆಗಿದೆ. ಹೊಸದಾಗಿ ಜಾರಿಗೆ ತರ್ತಾ ಇರೋ ಪ್ಯಾನ್ ಕಾರ್ಡಲ್ಲಿ ಯಾವ ರೀತಿ ಅಪ್ಗ್ರೇಡ್ ಆಗಿದೆ ಅಂದರೆ ಇದರಲ್ಲಿ ಕ್ಯೂ ಆರ್ ಕೋಡ್ನ ಹಾಕಿದಾರಂತೆ. ಇದರಿಂದ ತುಂಬಾನೇ ಸೆಕ್ಯೂರಿಟಿ ಸಿಗುತ್ತೆ ಅಂತ ಕೇಂದ್ರ ಸರ್ಕಾರ ಹೇಳ್ತಾ ಇದೆ. ಈ ಹಿಂದೆ ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ಬಿಡುಗಡೆ ಆದ ಪ್ಯಾನ್ ಕಾರ್ಡಲ್ಲೂ ಕೂಡ ಕ್ಯೂ ಆರ್ ಕೋಡ್ನ ಹಾಕಿದ್ರು. ಇವಾಗ ಬಂದಿರೋಂಥ ಹೊಸ ಅಪ್ಗ್ರೇಡ್ ಆಗಿರೋ ಪ್ಯಾನ್ ಕಾರ್ಡಲ್ಲಿ ಹದಿನಾರು ಹದಿನೇಳರಲ್ಲಿ ಜಾರಿಗೆ ಬಂದ ಪ್ಯಾನ್ ಕಾರ್ಡ್ನಲ್ಲಿರೋ ಕ್ಯೂ ಆರ್ ಕೋಡ್ನಲ್ಲೇ ಮುಂದುವರೆದು ಇನ್ನೂ ಹೊಸದಾಗಿ ಹೊಸ ಹೊಸ ಫೀಚರ್ಸ್ನ ಆ್ಯಡ್ ಮಾಡಿ ಅಪ್ಗ್ರೇಡ್ ಮಾಡಿ ಈ ಕಾರ್ಡನ್ನು ಜಾರಿಗೆ ತರಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಎರಡು ಸಾವಿರದ ಹದಿನಾರು ಹದಿನೇಳಕ್ಕೂ ಹಿಂದೆ ಪ್ಯಾನ್ ಕಾರ್ಡ್ನ ತಗೊಂಡಿರೋ ಅಂಥವ್ರಿಗೆ ಆ ಪ್ಯಾನ್ ಕಾರ್ಡಲ್ಲಿ ಕ್ಯೂ ಆರ್ ಕೋಡ್ ಇರೋಲ್ಲ.
ಅಂಥವರು ಹೊಸದಾಗಿ ಜಾರಿಗೆ ತಂದಿರೋ ಪ್ಯಾನ್ ಕಾರ್ಡ್ ಟೂ ಪಾಯಿಂಟ್ ಝೀರೋನ ಪಡ್ಕೊಳ್ಳಿ ಅಂತ ಕೇಂದ್ರ ಸರ್ಕಾರ ಹೇಳ್ತಾ ಇದೆ. ಯಾಕೆ ಅಂದರೆ ಈ ಪ್ಯಾನ್ ಕಾರ್ಡ್ನಲ್ಲಿ ಕ್ಯೂ ಆರ್ ಕೋಡ್ ಇರೋದ್ರಿಂದ ಈ ಹೆಚ್ಚಿನ ಸೆಕ್ಯೂರಿಟಿ ಇರುತ್ತೆ ಈ ಪ್ಯಾನ್ ಕಾರ್ಡ್ನಲ್ಲಿ ಅಂತ ಹೇಳ್ತಾರೆ. ನಾವು ಹೊಸದಾಗಿ ಪ್ಯಾನ್ ಕಾರ್ಡ್ ಜಾರಿಗೆ ಬರ್ತಾ ಇದೆಯಲ್ಲ, ಆ ಪ್ಯಾನ್ ಕಾರ್ಡ್ನ ತಗೊಳ್ಳಿಲ್ಲ ಅಂದರೆ ನಮ್ಮ ಹತ್ರ ಈಗಾಗಲೇ ಇರೋವಂಥ ಪ್ಯಾನ್ ಕಾರ್ಡು ಇನ್ವ್ಯಾಲಿಡ್ ಆಗುತ್ತಾ ಅನ್ಕೋಬೇಡಿ. ಖಂಡಿತ ಇಲ್ಲ, ಅದು ಕೂಡ ವ್ಯಾಲಿಡ್ ಆಗೇ ಇರುತ್ತೆ, ನಿಷ್ಕ್ರಿಯ ಆಗಲ್ಲ. ಫ್ರೆಂಡ್ಸ್, ಕೇಂದ್ರ ಸರ್ಕಾರ ಜಾರಿಗೆ ತಂದಿರೋ ಟೂ ಪಾಯಿಂಟ್ ಓ ಹೊಸ ಪ್ಯಾನ್ ಕಾರ್ಡನ್ನು ನಾವು ಪಡ್ಕೊಳ್ಳೇಬೇಕಾ, ಅದು ಪಡೆಯೋದು ಕಂಪಲ್ಸರಿನಾ ಅಂತ ಅನ್ಕೋಬೇಡಿ, ಖಂಡಿತ ಇಲ್ಲ. ಇದು ನಿಮಗೆ ಇಷ್ಟ ಇದ್ದರೆ ಮಾತ್ರ ನೀವು ಆ ಪ್ಯಾನ್ ಕಾರ್ಡ್ಗೆ ಅಪ್ಲೈ ಮಾಡಬಹುದು. ಹೊಸ ಪ್ಯಾನ್ ಕಾರ್ಡ್ಗೆ ಅಪ್ಲೈ ಮಾಡ್ಕೋಬೇಕು ಅಂದರೆ ಆನ್ಲೈನಲ್ಲಿ ನೀವು ಆದಾಯ ತೆರಿಗೆ ಇಲಾಖೆಯ ವೆಬ್ಸೈಟ್ಗೆ ಹೋಗ್ಬಿಟ್ಟು ಅಲ್ಲಿ ನೀವು ಅಪ್ಲೈ ಮಾಡಿ ಅಪ್ಗ್ರೇಡ್ ಮಾಡ್ಕೋಬಹುದು ನಿಮ್ಮ ಪ್ಯಾನ್ ಕಾರ್ಡನ್ನು. ನೀವು ವೆಬ್ಸೈಟ್ಗೆ ಹೋಗಿ ಆನ್ಲೈನಲ್ಲಿ ಅಪ್ಲೈ ಮಾಡಿದಾಗ ನಿಮಗೆ ಒಂದು ಪಿ ಡಿ ಎಫ್ನಲ್ಲಿ ಸಾಫ್ಟ್ ಕಾಪಿಯಲ್ಲಿ ಬರುತ್ತೆ ನಿಮ್ಮ ಅಪ್ಗ್ರೇಡ್ ಆಗಿರೋವಂಥ ಪ್ಯಾನು. ಅದನ್ನು ಇ ಪ್ಯಾನ್ ಕಾರ್ಡ್ ಅಂತ ಹೇಳ್ತಾರೆ. ಅದನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ಎಲ್ಲ ಕಡೆ ಉಪಯೋಗಿಸಬಹುದು. ನಿಮಗೆ ಸಾಫ್ಟ್ ಕಾಪಿ ಬೇಡ, ನಿಮ್ಮ ಹತ್ರ ಈಗಾಗಲೇ ಇರೋವಂಥ ಪ್ಯಾನ್ ಕಾರ್ಡ್ ಥರನೇ ಕಾರ್ಡೇ ಬೇಕು ಅಂತ ಅಂದರೆ ಅದಕ್ಕೆ ನೀವು ಐವತ್ತು ರೂಪಾಯಿಗಳನ್ನ ಪಾವತಿಸಿ ಆನ್ಲೈನ್ ಮೂಲಕ ವೆಬ್ಸೈಟ್ನಲ್ಲಿ ಅಪ್ಲೈ ಮಾಡ್ಬೋದು. ಅದು ನಿಮ್ಮ ಮನೆಗೆ ಬರುತ್ತೆ. ಕಾರ್ಡ್ ಬೇಡ ಅಂತ ಸಾಫ್ಟ್ ಕಾಪಿನೇ ಸಾಕು ಅಂದರೆ ಯಾವುದೇ ಶುಲ್ಕ ಇರಲ್ಲ. ಸಾಫ್ಟ್ ಕಾಪಿ ಕೂಡ ಎಲ್ಲ ಕಡೆ ಬಳಸ್ಬೋದು, ಅದನ್ನು ಕೂಡ ಪರಿಗಣಿಸಲಾಗುತ್ತಂತೆ. ನೀವೇನಾದರೂ ಹೊರದೇಶದಲ್ಲಿದ್ದರೆ ಎಕ್ಸ್ಟ್ರಾ ಪೋಸ್ಟಲ್ ಚಾರ್ಜ್ ಅಂತ ಹೇಳಿ ಹದಿನೈದು ರೂಪಾಯಿಗಳನ್ನ ಪೇ ಮಾಡಿ ಹೊಸದಾಗಿ ಅಪ್ಗ್ರೇಡ್ ಆಗಿರೋಂಥ ಪ್ಯಾನ್ ಟೂ ಪಾಯಿಂಟ್ ಝೀರೋನ ಪಡ್ಕೋಬೇಕಾಗತ್ತೆ. ಈ ಪ್ಯಾನ್ ಕಾರ್ಡ್ನಲ್ಲಿರೋ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡಿದ್ರೆ ಎಲ್ಲ ರೀತಿಯ ಇನ್ಫಾರ್ಮೇಷನ್ನು ಗೌರ್ಮೆಂಟ್ಗೆ ಲಭ್ಯ ಆಗುತ್ತಂತೆ. ಈ ಪ್ಯಾನ್ ಕಾರ್ಡ್ ತಯಾರಿಕೆಗೆ ಕೇಂದ್ರ ಸರ್ಕಾರ ಸಾವಿರದ ನಾನ್ನೂರ ಮೂವತ್ತೈದು ಕೋಟಿ ರೂಗಳನ್ನ ಖರ್ಚು ಮಾಡಿದೆಯಂತೆ. ತೆರಿಗೆದಾರರ ಪಾವತಿಗಳು ಮತ್ತಷ್ಟು ಸುಲಭ ಆಗಲಿ ಹಾಗೂ ಹಲವು ಲಾಭಗಳನ್ನ ಪಡೆಯಲಿ ಅಂತ ಈ ಕಾರ್ಡನ್ನು ಜಾರಿಗೊಳಿಸ್ತಿದೆಯಂತೆ. ಇಷ್ಟೇ ಅಲ್ಲ, ಹೊಸ ಪ್ಯಾನ್ ಕಾರ್ಡ್ನಲ್ಲಿ ಕ್ಯೂ ಆರ್ ಕೋಡ್ ತಂತ್ರಜ್ಞಾನದ ಸಂಯೋಜನೆಯು ನಕಲು ಅಥವಾ ಬದಲಾವಣೆ ಮಾಡೋ ಪ್ರಯತ್ನಗಳನ್ನು ವಿಫಲಗೊಳಿಸುತ್ತಂತೆ. ಜೊತೆಗೆ ವೈಯಕ್ತಿಕ ಮಾಹಿತಿಯನ್ನ ನಿರ್ದಿಷ್ಟ ಸಾಫ್ಟ್ವೇರ್ನೊಂದಿಗೆ ಅಧಿಕೃತ ಸಿಬ್ಬಂದಿಗೆ ಮಾತ್ರ ತೆರೆಯಲು ಸಾಧ್ಯ ಆಗುತ್ತಂತೆ. ಈ ಭದ್ರತಾ ಕ್ರಮವು ವಂಚಕರಿಗೆ ಮೂಲ ಪ್ಯಾನ್ ಸಂಖ್ಯೆ, ಹೆಸರು ಮತ್ತು ಭಾವಚಿತ್ರನ ಮಾರ್ಪಡಿಸಲು ಅವಕಾಶ ಕೊಡೋದಿಲ್ಲಂತೆ. ಹೊಸದಾಗಿ ಕ್ಯೂ ಆರ್ ಕೋಡ್ಗಳನ್ನು ಟೂ ಪಾಯಿಂಟ್ ಝೀರೋ ಮೂಲಕ ಜಾರಿಗೊಳಿಸಿರೋ ಕೇಂದ್ರ ಸರ್ಕಾರ ಹೊಸ ಪ್ಯಾನ್ ಕಾರ್ಡ್ಗಳನ್ನು ನಕಲು ಮಾಡಲು ಪ್ರಯತ್ನಿಸುವ ವಂಚಕರಿಗೆ ಯಾವುದೇ ರೀತಿಯಲ್ಲಿ ಪ್ರಯತ್ನಿಸಿದರೂ ಸಹ ನಕಲುಗೊಳಿಸಲು ಸಾಧ್ಯವೇ ಆಗೋದಿಲ್ಲ ಅಂತ ಹೇಳುತ್ತೆ. ಇಷ್ಟೆಲ್ಲ ಹೊಸ ಹೊಸ ಫೀಚರ್ನೊಂದಿಗೆ ಅಪ್ಗ್ರೇಡ್ ಮಾಡಲಾದ ಪ್ಯಾನ್ ಕಾರ್ಡ್ ಟೂ ಪಾಯಿಂಟ್ ಝೀರೋವನ್ನು ಕೇಂದ್ರ ಸರ್ಕಾರ ಸದ್ಯದಲ್ಲೇ ಬಿಡುಗಡೆ ಮಾಡ್ತಾ ಇದೆ. ಈ ಕಾರ್ಡನ್ನು ಎಲ್ಲರೂ ಸದುಪಯೋಗ ಪಡ್ಕೊಳ್ಳಿ ಅಂತ ಹೇಳ್ತಾ ಎರಡು ಸಾವಿರದ ಹದಿನಾರು ಹದಿನೇಳನೇ ಇಸ್ವಿಗೂ ಮುಂಚೆ ಪ್ಯಾನ್ ಕಾರ್ಡ್ನ ಪಡೆದಿರೋ ಅಂಥವ್ರು ಖಂಡಿತ ಈ ಹೊಸದಾಗಿ ಅಪ್ಗ್ರೇಡ್ ಆಗಿ ಪರಿಚಯ ಮಾಡಿರೋಂಥ PAN two point zero ಕಾರ್ಡ್ಗೆ ಅಪ್ಲೈ ಮಾಡಿ. ಇದರಲ್ಲಿ ಕ್ಯೂ ಆರ್ ಕೋಡ್ ಇರೋದ್ರಿಂದ ಇದು ತುಂಬಾ ಸೆಕ್ಯೂರಿಟಿ ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆಲ್ಲರಿಗೂ ಉಪಯೋಗ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. Thank you.